ಈ ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾನ್ ನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು.
ಪರವಾಗಿಲ್ಲ ಕಣ್ರಿ ಸರಣಿಯವ್ರೇ, ಸೆಟ್ಟೆಲ್ಲ ನಾನು ಹೇಳ್ದಂಗೆ ಯಾಕಿಸ್ಬಿಟ್ಟಿದ್ದೀರಿ? ಜಡ್ಜಸ್ಗಳು ನಾನು ಹೇಳ್ದವ್ರನ್ನೇ ಕರೆಸ್ಬಿಟ್ಟಿದ್ದೀರಿ. My name is Nagunalli ನಾಡಿಗೌಡನ ಮಗ ನಾತ, ಹೆಸರಿಟ್ಟವನು ನಮ್ ತಾತ. ಬಟ್ ಸರ್, ನಾನು ರೋಡಲ್ಲಿ ನಡ್ಕ ಹೋಯ್ತಾ ಇರ್ಬೇಕಾದ್ರೆ ಸಗಣಿ ತುಳಿದ್ಬಿಟ್ರು. ಸಾರಿ, ಗೊತ್ತಿಲ್ಲದೆ ತುಳಿದ್ಬಿಟ್ಟೆ ಅಂತ ಸಗಣಿ ಹತ್ರನೂ ಸಾರಿ ಕೇಳು ಸಿನ್ಸಿಯರ್ ಹುಡುಗ ಸರ್ ನಾನು.
ನೆಕ್ಸ್ಟ್ ಟೈಮು ತಿಂದುಬಿಟ್ಟು ಸಾರಿ ಕೇಳು.
ಹಾ ಸರ್. ಭಟ್ರ ಸರ್, ನಿಮ್ ಗಾಳಿಪಟ ಪಿಕ್ಚರ್ ಅಂದ್ರೆ ನನಗೆ ಭಾರಿ ಇಷ್ಟ. ಯಾಕೆ ಹೇಳ್ರಿ? ಎಲ್ಲ ಮೂಲ ಇಟ್ಕೊಂಡ್ ಕಥ ಮಾಡೋ, ನೀವು ಒಂದಿ ಬಾಲ ಇಟ್ಕೊಂಡ್ ಕಥ ಮಾಡಿದ್ರಲ್ಲ ಅದಕ್ಕೆ. ಈಗಲೂ ಊರ್ ಕಡೆ ಒಂದು ಗಾದೆ ಮಾತದೆ, ಸೆಟ್ರಿಗೆ ಚಾರ್ಲಿ ಚಿಂತೆ ಆದ್ರೆ ಭಟ್ರಿಗೆ ಬಾಲು ಚಿಂತೆ ಅಂತ. ರಕ್ಷಿತಕ್ಕವು, ಮನೇಲಿ ಪ್ರೇಮಣ್ಣ ಚೆನ್ನಾಗಿದ್ದಾರಾ ಅಂತ ನಾನು ಕೇಳುದಿಲ್ಲ.
ಏನಪ್ಪ? ಏನೋ ಅಪ್ಪ.
ಯಾಕೆ ಹೇಳ್ರಿ?
ಯಾಕೆ?
ನೀವ್ ಇಲ್ಲಿರ್ಬೇಕಾದ್ರೆ ಅವರು ಮನೇಲಿ ಚೆನ್ನಾಗೇ ಇರ್ತಾರೆ ಅಂತ ನನಗೆ ಗೊತ್ತು.
ವಾವ್ ಕಣೋ, ಅಮೇಝಿಂಗ್.
ದೀಪಿಕಾ ಅವ್ರೆ, ಈ ಹೆಣ್ಣು ಕತ್ತೆ ಫೋಟೋನ ಮನೇಲಿ ಇಟ್ಕೊಂಡು ಬೆಳಿಗ್ಗೆ ಎದ್ದು ನೋಡ್ರೆ ಯೋಗ ಬಂದದಂತ ನಿಜನಾ?
ಏನೋ ಹಂಗಂತಾರಪ್ಪ, ಹೌದು.
ಮತ್ತೆ ನಿಮ್ದೊಂದು ಫೋಟೋ ಇದ್ರು ಕೊಟ್ಬಿಟ್ರಿ, ಮನೇಲಿ ಇಟ್ಕೊಂಡು ನೋಡ್ತಾ ಇರ್ತೀನಿ ಅವಾಗ ಅವಾಗ. ಸರ್, ನಾನು ನಿಯತ್ತಲ್ಲಿ ಬಾಹುಬಲಿ ಕಟ್ಟಪ್ಪನ, KGF ಅಯ್ಯಪ್ಪನ ಇಬ್ಬರನ್ನು ಮೀರಿಸ್ತೀನಿ ನಾನು. ಜಗೇಶಣ್ಣ, ನಾನೊಂದು ಲವ್ ಸ್ಟೋರಿ ಅದ ಕಾರಣ ಹೇಳಬೇಕು ನಿಮ್ಗೆ. ನಾನು ಒಂದು ಹುಡುಗಿನ ಸಿಕ್ಕಾಪಟ್ಟೆ ಸಿನ್ಸಿಯರಾಗಿ ಲವ್ ಮಾಡ್ತಾ ಇದ್ದೆ. ತುಂಬಾ ಒಳ್ಳೆ ಹುಡುಗಿ. ಅವ್ರ ಫ್ಯಾಮಿಲಿ ಗೊತ್ತಾಗ್ಬಿಡ್ತು. ಹೊಡೆದ್ರು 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 ಜಗೇಶಣ್ಣ, ಹೆಂಗ್ ಹೊಡೆದ್ರು ಅಂದ್ರೆ ನಾಯಿ ಹೊಡೆದಂಗ್ ಹೊಡೆದ್ರು. ಅಯ್ಯೋ, ನೀವು ನೋಡ್ಬೇಕಾಗಿತ್ತು ಅದ. ಅವ್ರ ಅಪ್ಪ ಬಂದು ಹೊಡೆದ್ನ, ಬೇಜಾರ್ ಮಾಡ್ಕನಿಲ್ಲ. ಅವ್ರ ಅವ್ವ ಬಂದು ಹೊಡೆದ್ಲು, ಬೇಜಾರ್ ಮಾಡ್ಕನಿಲ್ಲ. ಅವ್ರ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಬಂದು ಹೊಡೆದ್ರು ಸರ್, ಬೇಜಾರ್ ಮಾಡ್ಕನಿಲ್ಲ. ಅವಳು ಗಂಡೆಯೇ ಕೊಡಿಬೇಕು ಸರ್. ನನಗ್ ಗೊತ್ತಾಗೋಯ್ತು, ನಾನ್ ಕರೆಕ್ಷನ್ ಇಂದಾನೆ ಸೆಲೆಕ್ಷನ್ ಆಗ್ಬಿಟ್ಟೆ. ನಾನು ಕ್ಯಾರವನಲ್ಲಿ ಇರ್ತೀನಿ, ನಾನು ಆಮೇಲೆ ಕರೀರಿ.
ಗಿಲ್ಲಿ ನಟ ನಟರಾಜ್ಗೆ ಜೋರ ಚಪ್ಪಾಳೆ. ನಿಮಗೆ ವೇದಿಕೆಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು ಫಸ್ಟ್ ಆಫ್ ಆಲ್?
ಒಂದ್ ಧೈರ್ಯ ಏನಪ್ಪ, ಇಲ್ಲಿ ಬಂದಿರೋರೆಲ್ಲ ನಮ್ಮ ತರ ಹಿಂಗ ಹಳ್ಳಿಯಿಂದ ಬಂದಿರೋರು, ಅಲ್ಲಿಂದ ಇಲ್ಲಿಂದ ಬಂದಿರೋರೆ, ಅದೊಂದು ಧೈರ್ಯ, ನಾವು ಹೋಗಿ ಮಾಡ್ಬೋದು ಗುರು ಒಂದಲ್ಲ ಒಂದಿನ ಅಂತ. ಬೆಂಗಳೂರಿಗೆ ಬಂದೆ. ಆವಾಗ ಒಂದಷ್ಟು ಜನ ಸೆಟ್ ಹುಡುಗರು ಪರಿಚಯ ಆದ್ರು ನನಗೆ. ಇಲ್ಲಿ ಚಾಂಪಿಯನ್ಶಿಪ್ ಅಂತ ಪಕ್ಕದಲ್ಲಿ ಸೆಟ್ ಆಗ್ತಿದ್ರು ಅವಾಗ, ಕೇರ್ಪೇಟೆ ಶಿವರಾಜಣ್ಣ ಅವರೆಲ್ಲ ಇದ್ರು. ಆವಾಗ ನಾನು ಫಸ್ಟ್ ಸೆಟ್ ಕೆಲ್ಸಕ್ಕೆ ಬಂದದ್ದು ಈ ಸೆಟ್ ಹಾಕೋಕೆ. ಈ ಸೆಟ್ ಎಲ್ಲ ರೆಡಿ ಮಾಡ್ತಾರೆ ಗೊತ್ತಾ, ಇದು ಸೆಟ್ ಫ್ಲೋರ್ ಹಾಕ್ತಾರಲ್ಲ, ಇದೆಲ್ಲ ನಿಲ್ಲಿಸ್ತಾರಲ್ಲ, ಆ ಕೆಲ್ಸಕ್ಕೆ ಬಂದಿದ್ದೆ ಒಂದು ವಾರ.
ಅದೇ ಕಣೋ ಸೆಟ್ ಬಾಯಿ.
ಆಮೇಲೆ ಊರಲ್ಲಿ ಶೂಟಿಂಗ್ ಅಲ್ಲಿ ಕೆಲಸ ಮಾಡ್ತಾವನೆ ಅಂದ್ರೆ ಏನೋ ಅನ್ಕೊಬಿಟ್ಟಿರ್ತಾರೆ, ಅಯ್ಯೋ ಇವ್ನೇನೋ ದೊಡ್ಡದಾಗೇನೋ ಮಾಡ್ತಾ ಇರ್ತಾನೆ ಅಂತ. ಇಲ್ಲಿ ಚಿತ್ರಾನ್ನಕ್ಕೂ ಕಾಸಿರಲ್ಲ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ.
ವೆರಿ ಗುಡ್ ಕಣ. ನಿನ್ ಬಗ್ಗೆ ಒಂದು ನಿಜವಾಗ್ಲೂ ಖುಷಿ ಮತ್ತು ಹೆಮ್ಮೆ ಎರಡೂ ಪಡ್ಬೇಕಾಗಿರೋ ವಿಚಾರ ಏನಂದ್ರೆ, ಜಸ್ಟ್ ಕೆಲವು ವರ್ಷಗಳ ಹಿಂದೆ ಪಕ್ಕದ ಫ್ಲೋರ್ ಅಲ್ಲಿ ಇದೇ ಶೋಗೆ ಸೆಟ್ ಬಾಯ್ ಆಗಿ ಕೆಲಸ ಮಾಡ್ತಾ, ಇದೇ ಸೆಟ್ಗಳಿಗೆ ಎಲ್ಲೋ ಮೊಳೆ ಹೊಡಿತಾ, ಎಲ್ಲೋ ಒಂದಷ್ಟು ಕೆಲಸ ಮಾಡ್ತಾ ಇದ್ದಂತ ಹುಡುಗನಿಗೆ ಇವತ್ತು ಅವನಿಗೋಸ್ಕರ ಒಂದು ಸೆಟ್ ರೆಡಿ ಆಗಿದೆ ಇವತ್ತು ಪರ್ಫಾರ್ಮ್ ಮಾಡೋದಕ್ಕೆ.
ನಿನ್ ಟ್ಯಾಲೆಂಟ್ ಚೆನ್ನಾಗಿದೆ. ನಾನು ನೀನು ಬೀದಿಲಿ ಹೋರಾಟ ಮಾಡ್ಕೊಂಡು ಎಲ್ಲವೂ ಕಲ್ತ್ಕೊಂಡ್ಬಂದವ್ರು ನಾವಿಬ್ರು. ಹಂಗೆ ನೀನ್ ನಂತರ ಕಾಣಿಸ್ದೆ.
ಗಲ್ಲಿ ಗಲ್ಲಿಯಲ್ಲಿ ತನ್ನ ಪ್ರತಿಭೆಯನ್ನು ತೋರಿಸೋದ್ರ ಮೂಲಕ ನಲ್ಲಿ ಮೂಳೆ ಅಂತಾನೆ ಕಾಮಿಡಿ ಮಾಡ್ಕೊಂತ ಎಲ್ಲರ ಮನೆ ಮಾತಾಗಿ ಕಾಮಿಡಿ ಕಿಲಾಡಿಗಳು ಸೀಸನ್ 4 ನ ಮೊದಲನೇ ಕಿಲಾಡಿಯಾಗಿ ಆಯ್ಕೆಯಾಗಿದ್ದಾರೆ ಮಂಡ್ಯದ ಗಿಲ್ಲಿ ನಟ ನಟರಾಜ್.